ನೈಜ ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಎಂ. ಗಂಗಾಧರ್. ರಾಯಚೂರು ರಸ್ತೆ, ಗಂಗಾವತಿ ರಸ್ತೆ, ಕುಷ್ಟಗಿ ರಸ್ತೆ, ಸುಕಾಲ್ಪೇಟೆ ರಸ್ತೆ ಸೇರಿದಂತೆ ಇತರೆ ರಸ್ತೆಗಳ ಪಕ್ಕದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಸಂಚಾರಿ ತಳ್ಳುವ ಬಂಡಿಯನ್ನು ಇಟ್ಟುಕೊಂಡು ಹಣ್ಣು ತರಕಾರಿ ಮಾರಿ ನಮ್ಮ ಜೀವನ ನಡೆಸಲಿಕ್ಕೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ತಾಲೂಕು ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ವತಿಯಿಂದ ನಗರಸಭೆ ಮುಂದೆ ಪ್ರತಿಭಟನೆ ನಡೆಯಿತು. ಈ ಕುರಿತು ಸಮಿತಿಯ ಮುಖಂಡ ಎಂ. ಗಂಗಾಧರ್ ಮಾತನಾಡಿ, ನಮ್ಮನ್ನ ತೆರವುಗೊಳಿಸದಂತೆ ಸರ್ಕಾರಿ ರಸ್ತೆ ಕಬಳಿಸಿದ ಅಕ್ರಮ ಮಹಡಿಗಳನ್ನು ತೆರವುಗೊಳಿಸಲಿ ನ್ಯಾಯಾಲಯದ ಆದೇಶ ಪಾಲಿಸಬೇಕು. ಜೊತೆಗೆ ಪರ್ಯಾಯ ವ್ಯವಸ್ಥೆ ನಮಗೆ ಕಲ್ಪಿಸುವವರೆಗೂ ನಗರಸಭೆಯಿಂದ ಪ್ರತಿನಿತ್ಯದ ಹಾಗೂ ವಾರದ ತೆರಿಗೆ ವಸೂಲಾತಿಯನ್ನ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ತದನಂತರ ಪೌರಾಯುಕ್ತ ಮಂಜುನಾಥ ಗುಂಡೂರು ಮಾತನಾಡಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. Venkatesh Nayak, NKS TV4 news, Sindhanur.
ಗಳನ್ನು ನಾನು ಒಬ್ಬನೇ ಹೇಳಿದರೆ ಸಾಲದು, ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಆಡಳಿತಾಧಿಕಾರಿಗಳಿದ್ದಾರೆ. ಯಾಕಂದರೆ ಇದು ಟ್ಯಾಕ್ಸಿನ ವಿಚಾರ, ಸರ್ಕಾರಕ್ಕೆ ಬಂದಂಥ ಸೋರ್ಸಿನ ವಿಚಾರ. ಅದನ್ನು ನಾನು ಮಾನ್ಯ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿಬಿಟ್ಟು ಖಂಡಿತವಾಗ್ಲೂ ನಿಮಗೆ ಏನು ಬರ ರೂಪದಲ್ಲಿ ನಾವು ನಿಮಗೆ ಪರಿಹಾರವನ್ನು ಕೊಡಬೇಕು, ಅದನ್ನು ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆಲ್ಲ ಒಳ್ಳೆಯದನ್ನೇ ಮಾಡಿ ಖಂಡಿತವಾಗ್ಲೂ ನಿಮಗೆ ಪರ್ಯಾಯ ವ್ಯವಸ್ಥೆನ ನಾವು ಈಗ ಆಲ್ರೆಡಿ ಕಲ್ಪನೆ ಮಾಡಿದ್ದೀವಿ. ನೀವು ಉಳಿದಂಥದ್ದು ಯುಟಿಲೈಸ್ ಮಾಡ್ಕೊಳ್ಳಿ.
ನಾವು ತೆರವು ಮಾಡ್ತೀವಿ, ಅವ್ರಿಗೆ ಪರಿಹಾರ ಕೊಟ್ಟು ತೆರವು ಮಾಡ್ಬೇಕಂತ ಹೇಳ್ತಾರೆ. ಹಾಗಾದ್ರೆ ನಮ್ಮ ಬದುಕು ಎಲ್ಲಿಗೆ ಅಂತ. ಇದು ಇದ್ದವ್ರ ಪಾಡಾಯ್ತು. ಅಲ್ಲಿ ರೋಡ್ನಲ್ಲಿ ಮರ ಇದೆ, ಲೈಟ್ ಕಂಬ ಇದೆ, ಬೀದಿ ಬದಿಯವರು ಇದ್ರೆ ಅಕ್ರಮ ಬಿಲ್ಡಿಂಗ್ ಇದೆ, 4 ತರದ ವಿಧ ಅಲ್ಲಿದೆ. ಹಾಗಾಗಿ ಬಿಲ್ಡಿಂಗ್ ಹೊಡೆ ಟೈಮಿನಾಗ ನಮ್ಮ ತೆಗಿಬೋದಿತ್ತೇನೋ, ಅಕ್ರಮ ಕಟ್ಟಡಗಳು ಏನಿದಾವು ಅವಾಗ ಅದನ್ನ ಹೊಡೆ ಟೈಮ್ನಾಗ ನಮ್ಮನ್ನು ತೆರವು ಮಾಡಿದ್ರ ಅದ್ರ ಪಕ್ಕದಲ್ಲಿ ಸರ್ಕಾರಿ ಜಾಗ ತುಂಬಾ ಇದೆ, 3-4 ರೋಡಲ್ಲಿ ಇದೆ ಸರ್ಕಾರಿ ಜಾಗ. ಸುಗ್ಲಪೇಟೆ ರೋಡಿಗಿದೆ, ಗಂಗಾವತಿ ರೋಡಿಗಿದೆ, ಸಿಂಧನೂರು ಕುಷ್ಟಗಿ ರೋಡಿಗಿದೆ, ರಾಯಚೂರು ರೋಡಿಗಿದೆ. ಆ ಸರ್ಕಾರಿ ಜಾಗದಲ್ಲಿ ನಮ್ಮನ್ನು ಪರ್ಯಾಯ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಅಡ್ವಾನ್ಸ್ ಮುಂದಾಲೋಚನೆ ಯಾಕೆ ಮಾಡಲಿಲ್ಲ ಅನ್ನೋದು ನಮ್ಮಲ್ಲಾಗಿದೆ. ಯಾಕಂದ್ರೆ 2014ರ ಕಾಯ್ದೆ ಹೇಳ್ತದೆ, ಕಾಯ್ದೆ ನಾನು ಹೇಳಕ್ ಬಂದಿಲ್ಲ, ಚೆನ್ನಾಗಿ ಗೊತ್ತಿದೆ ಕಮಿಷನರ್ಗೆ, ಭಾಳ ಅನುಭವಿಸ್ತಾರೆ ಕಮಿಷನರು, ಜನರ ಪರವಾಗಿ ಕೆಲಸ ಮಾಡೋಂಥವರೇ ಬಂದಿರಂತ ನಾನು ಭಾವಿಸ್ತೀನಿ. 14ರಲ್ಲಿ ನ್ಯಾಯ ಬಿದ್ದ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡ್ಲೇಬೇಕು. ಇನ್ಕುಲಾಬ್ ಜಿಂದಾಬಾದ್. ಬೀದಿ ಬದಿ ವ್ಯಾಪಾರಿ ಸಂಘಕ್ಕೆ ಜಯವಾಗಲಿ, ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘಕ್ಕೆ ಜಯವಾಗಲಿ. ಇದು ಹಿಂದಿನಿಂದ ನಡೆದು ಬಂದಂತ ಸಿಂಧನೂರಿಗೆ ಅಥವಾ ಎಲ್ಲ ಪಟ್ಟಣ ನಗರಗಳಿಗೆ ಒಂದು ಸಮಸ್ಯೆನೇ ಇದೆ. ಯಾವಾಗ 150A 150A ರಸ್ತೆ ಅಗಲೀಕರಣ ಮತ್ತು ಅದರ ಅಕ್ರಮ ಮಾಡಿದಂಥ ಕೆಲವು ಕಟ್ಟಡಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸಿದೆ. ಏಕೈಕವಾಗಿ ನಮ್ಮ ಬೀದಿ ಬದಿಗೆ ಕೈ ಹಾಕಿದ್ದು ಆ್ಯಕ್ಚುಲಿ ನಾನು ಇದನ್ನು ಖಂಡಿಸ್ತೀನಿ. ಶ್ರಮಜೀವಿ ಬೀದಿ ಬದಿ ವ್ಯಾಪಾರ ಸಂಘದಿಂದ ನಾನು ಖಂಡನೆ ಮಾಡ್ತೀನಿ. ಯಾಕಂದ್ರೆ ಇದ್ದವ್ರನ್ನ ಬಿಟ್ಟು ಇರ್ಲಾರ್ದಂಥ ಬೀದಿ ಬದಿ ಬಡ ಕುಟುಂಬಗಳನ್ನ ಬೀದಿಗೆ ತಳ್ಳಿದ್ದೈತಲ್ಲ, ಇದು ಮಾನವೀಯತೆಯ ಪ್ರಶ್ನೆ ಐತಿ. ಇದರಲ್ಲಿ ಯಾರು.